ಕಾಂಗ್ರೆಸ್ ಅಭ್ಯರ್ಥಿ ಪುಟ್ಟಣ್ಣ ಪರ ST Somashekar ಪ್ರಚಾರ. ಸೋಮಶೇಖರ್ ವಿರುದ್ಧ ಶಾಸಕ ck ramamurthy ವಾಗ್ದಾಳಿ ನಡೆಸಿದ್ದಾರೆ. ಮೊನ್ನೆ ನೋಡಿದ್ರೆ ಕೇಸರಿ ಶಾಲ್ ಹಾಕೊಂಡು ನಮ್ ಜೊತೆ ಇದ್ರು. ನಿನ್ನೆ ಬಿಜೆಪಿ ಶಾಸಕಾಂಗ ಸಭೆಗೆ ಸೋಮಶೇಖರ್ ಹಾಜರಾಗಿಲ್ಲ. ಆದ್ರೆ ಇಲ್ಲಿ ನೋಡಿದ್ರೆ ಕಾಂಗ್ರೆಸ್ ಅಭ್ಯರ್ಥಿಯ ಪರ ಪ್ರಚಾರ ಮಾಡಿದ್ದಾರೆ ಅಂತ ck ramamurthy ವಾಗ್ದಾಳಿ ನಡೆಸಿದ್ದಾರೆ. ನಾಯಕರು ಯಾವ ತೀರ್ಮಾನವನ್ನ ತೆಗೆದುಕೊಳ್ತಾರೋ ಇದ್ರ ಬಗ್ಗೆ ನೋಡಬೇಕು. ST Somashekar ವಿರುದ್ಧ ಶಾಸಕ ck ramamurthy ವಾಗ್ದಾಳಿ ನಡೆಸಿದ್ದಾರೆ.
ಗಮನಕ್ಕೆ ವಿಚಾರ ಬಂದಿದೆ. ಯಾಕೆಂದರೆ ಅವರು ಮೊನ್ನೆ ಕೇಸರಿ ಶಾಲು ಹಾಕ್ಕೊಂಡು ಇಲ್ಲಿ ವಿಧಾನಸೌಧದಲ್ಲಿ ನಮ್ಮ ಜೊತೆ ಇದ್ದರು. ಅದಾದಮೇಲೆ ನಿನ್ನೆ ಅವರು ಶಾಸಕಾಂಗ ಪಕ್ಷದ ಸಭೆಗೆ ಹಾಜರಾತಿ ಇಲ್ಲದಲ್ಲೇ ಪುಟ್ಟಣ್ಣ ಪರವಾಗಿ ಕೆಲಸ ಮಾಡ್ತಾರೆ ಅಂತ ಗಮನಕ್ಕೆ ಬಂದಿದೆ. ಇದರ ಬಗ್ಗೆ ನಾವು ಕೂಡ ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ ವರಿಷ್ಠ ಗಮನ ಕೂಡ ತಗೊಂಬಂದಿದ್ದೀವಿ. ವರಿಷ್ಠರು ಏನು ಅವ್ರಿಗೆ ಬಿಟ್ಟಿದ್ದು ಏನು ಮಾಡ್ತಾರೆ ಅಂತ ಅವರಿಗೆ ಬಿಟ್ಟುವಂಥ ಕೆಲಸ. ಆ್ಯಕ್ಚುಲಿ ವರಿಷ್ಠ ಗಮನಕ್ಕೆ, ಯಡಿಯೂರಪ್ಪ ಅವ್ರ ಗಮನಕ್ಕೆ ಕೂಡ ಬಂದಿದೆ. ಸೊ ಏನು ಅವರೆಲ್ಲ ಮೀಟಿಂಗ್ ಮಾಡಿ ಡಿಸೈಡ್ ತಗೊತಾರೆ.
ಉಚ್ಚಾಟನೆ ಏನಾದ್ರು ಮಾಡಿ ಅಂತ ಒತ್ತಾಯ ಮಾಡ್ತೀರಾ ಸರ್?
ಇಲ್ಲ, ಅದ್ರ ಬಗ್ಗೆ ವರಿಷ್ಠರು ಏನು ಗಮನ ತಗೋಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.